ಮೊದಲು ಕ್ಷೇತ್ರಾದಿ ದೇವತೆಯಾಗಿರ್ತಕ್ಕಂಥ ಆದಿಲಕ್ಷ್ಮಿ ಏನು ಆ ಜಗನ್ಮಾತೆ ತಾಯಿ ಹುಟ್ಟಿ ನಮ್ಮ ಸುತ್ತಮುತ್ತಲು ಭಕ್ತರನ್ನ ಮತ್ತು ಆ ತಾಯಿನ ನಂಬಿ ಬರುವಂಥ ಭಕ್ತರನ್ನ ಕಾಪಾಡ್ತಕ್ಕಂಥ ನಿಟ್ರಹಳ್ಳಿ ಅಭಯಹಸ್ತೆ ಆದಿಲಕ್ಷ್ಮಿಯನ್ನ ಸ್ಮರಣೆ ಮಾಡ್ತಾ, ಹಾಗೆ ಈ ದಾರಿಯನ್ನ ತೋರಿಸ್ಕೊಟ್ಟಂತ ಜನ್ಮ ಕೊಟ್ಟ ತಂದೆ ತಾಯಿಗಳು ನಿಟ್ರಹಳ್ಳಿ ದಿವಂಗತ ಕಳಸಾಚಾರ್ಯರು ಮತ್ತು ಲಕ್ಷ್ಮೀದೇವಮ್ಮನವ್ರನ್ನ ಪಾದ ಪದ್ಮಗಳಿಗೆ ನಮಸ್ಕಾರಗಳನ್ನು ಹಾಕ್ತಾ ಅವರನ್ನ ಸ್ಮರಣೆ ಮಾಡ್ತಾ, ಸುತ್ತಮುತ್ತಲು ನಾಲ್ಕಡಿಯ ಗ್ರಾಮಸ್ಥರು ಪ್ರೋತ್ಸಾಹವನ್ನು ಕೊಟ್ಟು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲ ಭಕ್ತರಿಗೂ ಸಹ ತಾಯಿ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಒಂದೆರಡು ಇವತ್ತು ಹೊಸ ವರ್ಷದ ದಿನ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಕಿವಿಗೆ ಒಂದೆರಡು ಒಳ್ಳೆಯ ಮಾತುಗಳನ್ನ ಮತ್ತು ನಿಮ್ಮ ಜೀವನದ ಬದುಕನ್ನ ಹೇಳಬೇಕು ಅನ್ನೋ ಒಂದು ಆಸೆ. ಆ ಆಸೆಯನ್ನ ನೆರವೇರಿಸ್ತೀರಾ ಅಂತಕ್ಕಂಥ ಒಂದು ಸಂಕಲ್ಪದಿಂದ ಇವತ್ತು ನಿಮ್ಮ ಮುದ್ದು ಮಕ್ಕಳಿಗೆ ಒಂದು ಪ್ರವಚನವನ್ನ ಒಂದೆರಡು ನಿಮಿಷ ಅಷ್ಟೇ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಯಾಕೆಂದ್ರೆ ನಿಮ್ಮ ಬ್ಯಾಟ್ರಿ ಚಿಕ್ಕದು, ಜಾಸ್ತಿ ಹೊತ್ತಾದ್ರೆ ಬರಸ್ಟ್ ಆಗ್ಬಿಡ್ತದೆ. ಜಾಸ್ತಿ ಚಾರ್ಜ್ ಮಾಡಿದ್ರೆ ಓವರ್ ಚಾರ್ಜ್ ಆಗಬಾರ್ದು. ಅದು ಕರೆಕ್ಟ್ ಲಿಮಿಟ್ ನೋಡ್ಕೊಂಡು ಚಾರ್ಜ್ ಮಾಡ್ಬೇಕು. ನಾವು ಮಾಡಿದ್ರೆ ನೀಟಾಗಿ ವರ್ಕ್ ಆಗುತ್ತೆ, ಗೊತ್ತೈತ್ರ? ಮುದ್ದು ಮಕ್ಕಳ, ಇವತ್ತೆಲ್ಲ ನೀವೆಲ್ಲ ಬಂದಿರತಕ್ಕಂಥದ್ದು ಯಾವ ದೇವಸ್ಥಾನ? ಆದಿಲಕ್ಷ್ಮಿ, ಕರೆಕ್ಟ್. ಅದರ ಪರಿವಾರ ದೇವತೆಗಳು ಗೊತ್ತಾ? ಇನ್ನೊಂದು ದೇವರಿದೆ, ಪರಿವಾರ ದೇವತೆಗಳು ಅಂದ್ರೆ ಆದಿಲಕ್ಷ್ಮಿ ಆಗ್ಬೇಕಾದ್ರೆ ಅನೇಕ ಶಕ್ತಿಗಳು ಸೇರಿ ಆದಿಲಕ್ಷ್ಮಿ ಆಗಿತ್ತು. ಅಂದ್ರೆ ಆಕೆ ಇಲ್ಲಿ ಬಂದಂತ ಒಂದು ಹೆಣ್ಮಗುವಿನ ಕಷ್ಟವನ್ನು ಪರಿಹಾರ ಮಾಡ್ಲಿಕ್ಕೋಸ್ಕರವಾಗಿ ಅವತಾರ ತಾಳಿದಾಗ ಲಕ್ಷ್ಮಿ ಒಬ್ಬಳ ಕೈಲಾಗಲ್ಲ, ಅವಳು ಅನೇಕ ಶಕ್ತಿಗಳನ್ನು ತಗೊಂಡ್ಲು. ಶಕ್ತಿಗಳು ತಗೊಂಡಾಗ ನವದುರ್ಗಿಯರ ಶಕ್ತಿಗಳನ್ನು ತಗೊಂಡು ಆದಿಲಕ್ಷ್ಮಿ ಆದ್ಲು. ಅದರಿಂದಲೇ ಇಲ್ಲಿ ನವದುರ್ಗಾ ಧಾಮ ಅಂತ ಇದಕ್ಕೆ ಹೆಸರಿದೆ. ಆದಿಲಕ್ಷ್ಮಿ ತಾಯಿ ಕ್ಷೇತ್ರ ನವದುರ್ಗಾ ಧಾಮ. ನವದುರ್ಗಾ ಧಾಮ ಅಂದ್ರೆ 9 ದುರ್ಗಿಯರು ಸೇರಿ ಆದಂಥ ಆದಿಲಕ್ಷ್ಮಿಯ ಒಂದು ಪೀಠ. ಈ ಸಮೂಹ ಅಂದ್ರೆ ಒಂದು ಸಂಘ, ಆ ಒಂದು ಒಕ್ಕೂಟ ಏನಿದೆ ಒಂದೇ ಕಡೆ ಇದಾರಲ್ಲ, ಅದಕ್ಕೆ ಧಾಮ ಅಂತ ಕರಿತೀವಿ. ಅದಕ್ಕೆ ನವದುರ್ಗಾ ಧಾಮ. ಅದನ್ನ ಇವತ್ತು ಹೊಸ ವರ್ಷದ ದಿನ ತಾವೆಲ್ಲ ಮನಸ್ಸಿಗೆ ಹಾಕೊಂಡಿದ್ವಿ. ಆದಿಲಕ್ಷ್ಮಿ ಸಂಸ್ಥಾನ ನವದುರ್ಗಾ ಧಾಮ. ಆ ನವದುರ್ಗಾ ಧಾಮವನ್ನ ಇಷ್ಟು ವರ್ಷಗಳ ಕಾಲ ತಾಯಿಯನ್ನು ಪ್ರಾರ್ಥನೆ ಮಾಡಿ ನಡೆಸ್ಕೊಂಡ್ ಬಂದಿದ್ರಿಂದ ಅದು ವಿಶ್ವಕರ್ಮದ ಅನುಜರ ಜೊತೆಯಲ್ಲಿ ಅಂದ್ರೆ ಆಚಾರ ಕೈ ಸೇರಿ ಮಾಡಿದಂಥ ಪೂಜೆ. ಆ ತಾಯಿ ಕೇಳಿದ್ರು ನೀವು ಮಾಡಬೇಕು ಅಂತ. ಆಗ ಮಾಡ್ಕೊಂಡ್ ಬಂದಿದ್ರಿಂದ ಆ ವಿಶ್ವಕರ್ಮ ಸಂಪನ್ಮೂಲ ಚಾರಿಟಬಲ್ ಟ್ರಸ್ಟ್ ಅಂತ ಟ್ರಸ್ಟ್ ಇದೆ. 2009ರಿಂದ ಟ್ರಸ್ಟ್ ಇದೆ. ಆ ಟ್ರಸ್ಟ್ ಹೇಗಿದೆ ಅಂದ್ರೆ ನೀವು ಹಾಕ್ತಕ್ಕಂಥ ಒಂದೊಂದು ರೂಪಾಯಿ ಕಾಣಿಕೆನು ಪ್ರತಿ ತಿಂಗಳ 5ನೇ ತಾರೀಕು ಕೆನರಾ ಬ್ಯಾಂಕ್ ಬರ್ತದೆ. ಕೆನರಾ ಬ್ಯಾಂಕಿಂದ ಒಂದು ಲೀಟರ್ ಆಯಿಲ್ ಬರ್ಬೇಕಾದ್ರೂ ನಿಮ್ಮ ಕೈಗೆ ತಟ್ಟೆ ಬರ್ತದೆ. ಯಾರು 1 ರೂಪಾಯಿ ಏನು ಮೋಸ ಮಾಡೋಕ್ಕಾಗಲ್ಲ, ವಂಚನೆ ಮಾಡೋಕ್ಕಾಗಲ್ಲ, ಏನೂ ಆಗಲ್ಲ. ನೀವು ಹಾಕ್ತಕ್ಕಂಥ ಕಾಣಿಕೆ ನನ್ನ ಕೈಗೆ ಹಾಕೊಡ್ಬೇಡ್ರಿ ಅಂತಂದ್ರೆ ನಿಮ್ಗೆ ಆಸೆ ಇರ್ತದೆ ಮನುಷ್ಯನಿಗೆ ಏನಾಗುತ್ತೆ, ನಾಳೆ ಮೊಮ್ಮಗಳು ಬರ್ತಾಳೆ, ಮಕ್ಕಳು ಬರ್ತಾರೆ, ಒಂದು ರೂಪಾಯಿ ಚಿಕ್ಕನ ಚಾಕ್ಲೇಟ್ ಕರ್ಕೊಂಡು ಹೋಯ್ತು, ನೀವು ಹಾಕಿದ್ದು ಅಂತ. ಅದರಿಂದ ಸಾರ್ಥಕ ಆಗ್ಬೇಕು, ಕ್ಷೇತ್ರ ಬೆಳಿಬೇಕು, ಎಲ್ಲ ಬೆಳೆಸ್ಬೇಕು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ. ಅದೆಲ್ಲ ಹೇಗೆ ಅಂದ್ರೆ ಅದರ ನಿಮ್ಮ ಸಹಕಾರ ಇರಲಿ, ದೀಪ ಬೆಳಸಿ. ನೀವು 10 ಜನ 10 ರೂಪಾಯಿ ಹಾಕಿ, 10 ರೂಪಾಯಿ ಹಾಕಿದ್ರೆ ಒಂದು ಇಟ್ಟಿಗೆ ಬರ್ತದೆ. ಒಂದು ಇಟ್ಟಿಗೆ ಬಂದ್ರೆ ಯಾವುದೋ ಕೆಲಸ ಮಾಡುವಾಗ ಆ ಇಟ್ಟಿಗೆ ತಂದು ಆ ದೇವರು ಒಳಗಡೆ ಆ ಇಟ್ಟಿಗೆ ಇಟ್ಟುಬಿಟ್ರೆ ನಿಮ್ಮ ಜನ್ಮ ಆಜೀವ ಪರ್ಯಂತ ಸಾರ್ಥಕ ಆಗ್ಬಿಡ್ತದೆ. ನಾನು ತಗೊಂಡು ಹೊಡೆದಾಗ ಬಚ್ಚಿಕೊಂಡ್ಬಿಟ್ರೆ ಏನು ಸಾರ್ಥಕ ಆಗ್ತದೆ? ಪಾಪ ಬರ್ತದೆ. ಯಾಕೆಂದ್ರೆ ನಮ್ಮನ್ನು ಕದಿಯಕ್ಕೆ ಕಲ್ಸೋರು ನೀವೇ. ಎಲ್ಲ ಅರ್ಥ ಮಾಡ್ಕೊಳ್ಳಿ. ನಮ್ಮನ್ನ ತಪ್ಪು ದಾರಿಗಿಳಿಸೋರು ನೀವ್ರಾಗ್ಬಿಡ್ತೀರಾ. ನೀವೇನಾದ್ರೂ ನನ್ನ ತಟ್ಟಿಗೆ ದುಡ್ಡು ಹಾಕ್ಬಿಟ್ರೆ, ನಾನು ಬಚ್ಚಿಕೊಂಡ್ಬಿಟ್ರೆ, ನಾನು ಯಾವ್ದಾದ್ರು ಕೆಟ್ಟ ದಾರಿಗೆ ಬಳಸ್ಬಿಟ್ರೆ ಅದ್ರ ಪಾಪ ಎಲ್ಲ ನಿಮಗೆ ಬಂದ್ಬಿಡ್ತದೆ. ಅದೇ ಪಾಪ ದಾರಿಗೆ ಹೋಗ್ಬಿಡಿ, ಸಾರ್ಥಕವಾದಂಥ ರೀತಿಯಲ್ಲಿ ಬಳಸೋಕೆ ಕಲ್ತ್ಕೊಳ್ಳಿ, ಕ್ಷೇತ್ರ ಬೆಳೆಸಿ, ಅವಾಗ ನಿಮ್ಮ ಜನ್ಮ ಸಾರ್ಥಕವಾಗ್ತದೆ. ಅದರಿಂದ ಮುದ್ದು ಮಕ್ಕಳೇ, ನಿಮ್ಗೆ ಏನು ಅಂದ್ರೆ ಇಲ್ಲಿ ಮಾಡಿರೋದು ಆ ತಾಯಿ ಹುಟ್ಟಿ ಬೆಳೆದಂಥ ಆದಿಲಕ್ಷ್ಮಿ ಸಂಸ್ಥಾನ. ಆ ತಾಯಿಯನ್ನು ದರ್ಶನ ಮಾಡಿದ್ರೆ ಹೊಸ ವರ್ಷ ದಿನ ಈ ವರ್ಷ ಪೂರ್ತಿಯಾಗಿ ನಿಮಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಅಥವಾ ಕಷ್ಟ ಕಾರ್ಪಣ್ಯಗಳಿಂದ ಎಡ್ಕೊಂಡು ಬೀಳೋದು, ತೊಡರ್ಕೊಂಡು ಬೀಳೋದು, ಎಕ್ಸಾಮ್ ಬರೆಯೋಕೆ ಹೋದ್ರೆ ಮರ್ತೋಗ್ಬಿಡೋದು ಎಲ್ಲ ತಪ್ಪಿಬಿಡ್ತದೆ. ಎಲ್ಲ ತಪ್ಪು ಮಾಡಿ ತಾಯಿಯ ಆಶೀರ್ವಾದದಿಂದ ನಿಮಗೆ ಜ್ಞಾಪಿಸ್ಕೊಂಡ್ರೆ ಸಾಕು. ಪೆನ್ನು ಬರೀಲಿಕ್ಕೆ ಜ್ಞಾಪಿಸ್ಕೊಂಡು ಆದಿಲಕ್ಷ್ಮಿ ಅಮ್ಮ ಕಾಪಾಡಮ್ಮ ಅಂತ ಬರೆಯಕ್ಕೆ ಶುರು ಮಾಡಿದ್ರೆ ನೀವು ಹೆಂಗ್ ಬರೀತೀರ ನಿಮಗೆ ಗೊತ್ತಾಗಲ್ಲ. ಆ ಥರದ IAS officer ಆಗಿರೋರು ಇದ್ದಾರೆ. ಈ ತಾಯಿ ಭಕ್ತರು IAS officer ಆಗಿರೋರು ಇದ್ದಾರೆ.
ಬಹಳಷ್ಟು ಜನ ಇದ್ದಾರೆ. ಅಂತಹ ಭಕ್ತರಿರ್ಬೇಕಾದ್ರೆ ಅವ್ರು ಹೆಂಗೆ ಗೊತ್ತಾ, IAS office ಆಗ್ಬೇಕು, ಎಕ್ಸಾಮಲ್ಲಿ ಬರೀಬೇಕಾದ್ರೆ ಅಮ್ಮ ಆದಿಲಕ್ಷ್ಮಿ ಅನ್ಕೊಂಡು ಪೆನ್ ಹಿಡ್ಕೊಂಡ್ರಂತೆ. ಪೆನ್ ಹಿಡ್ಕೊಂಡ್ರೆ ಪೆನ್ ಹಂಗೆ ಹೋಗ್ತಾ ಇತ್ತಂತೆ. ಏನ್ ಬರ್ದಿನ ಅವನಿಗೆ ಗೊತ್ತಿಲ್ಲ. IAS officer first class pass ಆಗ್ಬಿಟ್ಟ ಬಂದ IAS officer ಅದ. ಆ ಥರದಲ್ಲಿ ಬಹಳಷ್ಟು ಗೊತ್ತಾಯ್ತಾ. ಆದ್ರಿಂದ ತಾವೆಲ್ಲ ಇವತ್ತು ಕ್ಷೇತ್ರಕ್ಕೆ ಹೊಸ ವರ್ಷ ದಿನ ಬಂದಿದ್ದೀರಾ, ದೇವರನ್ನು ದರ್ಶನ ಮಾಡಿದ್ದೀರಾ, ಜನ್ಮ ಸಾರ್ಥಕವಾಗತ್ತೆ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆ ದೇವರನ್ನ ಪ್ರಾರ್ಥನೆಯನ್ನು ಮಾಡೋಣ, ಗೊತ್ತಾಯ್ತಾ? ಆದ್ರಿಂದ ಪ್ರತಿ ವರ್ಷವೂ ಅಷ್ಟೇ ಅದೊಂದು ಪದ್ಧತಿ ಕಲ್ತ್ಕೊಳ್ಳಿ, ಒಳ್ಳೆ ಕೆಲಸ. ದಿನ ಬೆಳಗ್ಗೆ ಎದ್ದ ತಕ್ಷಣ ತಂದೆ ತಾಯಿಗಳ ಕೈ ಕಾಲಿಗೆ ನಮಸ್ಕಾರ ಮಾಡೋದು ಕಲೀರಿ, ಅದು ಮೊದಲ ದೇವರು. ಅದಾದ ನಂತರ ನಿಮ್ಮ ಜೀವನವನ್ನು ಬದಲಾಯಿಸಿ ನಿಮ್ಮನ್ನು ಉತ್ತಮ ದಾರಿಗೆ ತಗೊಂಡು ಹೋಗೋರು ಟೀಚರ್ಸು ಮಾಸ್ಟರ್ಸು. ದೇವರೆಲ್ಲೂ ಇಲ್ಲ, ದೇವ್ರು ಎಲ್ಲಿದ್ದಾರೆ ಮೊದಲು ತಿಳ್ಕೋಬೇಕು ಅಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿಯ ನೀವು ಯಾರು ಪ್ರೀತಿಸ್ತೀರೋ ಅಲ್ಲಿ ದೇಗುಲ ಆಗ್ತದೆ, ದೇವಸ್ಥಾನ. ಯಾರು ವಿದ್ಯೆ ಹೇಳ್ಕೊಟ್ಟಂತ ಗುರುಗಳು, ಯಾರು ಸ್ಕೂಲಲ್ಲಿ ಹೇಳ್ಕೊಡ್ಬೇಕಂತಿಲ್ಲ. ನೀನ್ ದಾರಿಲಿ ಹೋಗ್ಬೇಕಾದ್ರೆ ಏನೋ ಒಂದು ಕಲ್ ತಗೊಂಡು ಯಾರಿಗೋ ಹೊಡಿತೀಯ, ಎಲ್ಲಿಗೋ ಹೊಡಿತೀಯ, ಅದು ಯಾರಿಗೋ ಹೋಗಿ ಬಿಟ್ಟು ಅವಾಗ ಯಾರೋ ಪಕ್ಕದಲ್ಲಿ ಒಬ್ರು ಬೈತಾರೆ, ನಿಮ್ಗೆ ಹೇಳ್ತಾರೆ, ಏಯ್ ಹಂಗೆ ಮಾಡಬಾರ್ದು ಕಣ ಅಂತ. ಅವರು ನಿಮ್ಮ ಗುರುಗಳೇ. ಯಾಕೆಂದ್ರೆ ನೀವು ಮಾಡ್ತಕ್ಕಂಥ ತಪ್ಪನ್ನ ತಿದ್ದಿ ನಿಮ್ಗೆ ಒಳ್ಳೆ ಮಾರ್ಗದಲ್ಲಿ ತಗೊಂಡೋಗ್ತಕ್ಕಂಥವ್ರು ಯಾರಿರ್ತಾರೆ ಅವರೆಲ್ಲ ಗುರುಗಳು. ಅವರಿಗೆ ಗೌರವ ಕೊಡ್ತಕ್ಕಂಥ ಕಲ್ತ್ಕೊಳ್ಳಿ. ವಿದ್ಯಾಭ್ಯಾಸವನ್ನು ಶ್ರದ್ಧೆಯಿಂದ ಮಾಡಿ. ನಿಮ್ಮ ಅಪ್ಪ ಅಮ್ಮನ ಆಸ್ತಿ ಕೇಳಬೇಡಿ. ಖಂಡಿತವಾಗೂ ನಿಮ್ಮ ಅಪ್ಪ ಅಮ್ಮನ ಮೊಬೈಲ್ ಕೇಳಬೇಡ್ರಿ, ಮೊಬೈಲ್ ಕೇಳಬೇಡಿ. ಮೊಬೈಲಿಂದ ನಿಮ್ಮ ಜೀವನ ಏನಾಗುತ್ತೆ ಅನ್ನೋದೊಂದು ಎಕ್ಸಾಂಪಲ್ ಕೊಡ್ತೀನಿ. ಮೊಬೈಲನ್ನು ನೋಡ್ತಾ ಇರ್ತೀರಾ, ಊಟ ಮಾಡುವಾಗ ಮೊಬೈಲ್, ಕಾಫಿ ಕುಡಿಯೋರು ಮೊಬೈಲ್, ಬಾತ್ರೂಮ್ಗೆ ಹೋದ್ರು ಮೊಬೈಲ್ ನೋಡ್ತಾ ಇರ್ತೀರಾ. ಎಲ್ಲ ಮೊಬೈಲ್ ನೋಡ್ತಾ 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 ಏನಾಗ್ತದೆ, ನಿಮ್ಮ ಕಣ್ಣು 15 ವರ್ಷಕ್ಕೆ ಕನ್ನಡಕ ಹಾಕೋಬೇಕು ಅನಿಸ್ತದೆ. 18 ವರ್ಷಕ್ಕೆ ಅಮ್ಮಯ್ಯ ಯಾರೋ ಹುಡುಗ ಬಂದವ್ ನೋಡಮ್ಮ, ಅಪ್ಪ ಎಲ್ಲಿ ಅವನು ಕಾಣಿಸ್ತಿಲ್ಲ, ಅಮ್ಮ ಹೆಂಗವನಮ್ಮ ಅಂತ ನೀನು ಅಪ್ಪ ಅಮ್ಮನ ಕೇಳ್ಬೇಕಾಗ್ತದೆ. ಅಕಸ್ಮಾತು ನಿಮ್ಮಪ್ಪ ಏ ಹೊಲ ಮಾರಿದೀನಮ್ಮಯ್ಯ, ನಿಂಗೆ ಒಂದು ಚೈನ್ ಮಾಡಿಸ್ಕೊಟ್ಟಿದ್ದೀನಿ ಬಂಗಾರದ್ದು ಅಂದ್ರೆ, ಅಪ್ಪ ಹೆಂಗೈತದು, ಸೊಟ್ಟಗೈತ ನೆಟ್ಗೈತ, ನೀನು ಕನ್ನಡಕ ಹಾಕೊಂಡು ನೋಡ್ಬೇಕಾಗ್ತದೆ. ನಿಮ್ಮ ಜೀವನವನ್ನ ನೀವೇ ಹಾಳು ಮಾಡ್ಕೊಳ್ತೀರಾ. ಮೊಬೈಲನ್ನು ಮೊದಲು ಕಂಟ್ರೋಲ್ ಮಾಡಿ ನೋಡಿ, ಎಷ್ಟು ಒಂದು 5 ನಿಮಿಷ 10 ನಿಮಿಷ ನೋಡಿ. TV ನೋಡಿ, ಎಷ್ಟು ನೋಡಿ, 10 ನಿಮಿಷ ನೋಡಿ, ಅರ್ಧ ಗಂಟೆ ನೋಡ್ಬೇಕಾಗ್ತದೆ. ಅದು ಅರ್ಧ ಗಂಟೆ ನಿಮ್ಮ ಸೆಲ್ಗೆ ಓವರ್ ಫೀಡು, ಅದು ನಿಮ್ಮ ಬ್ಯಾಟ್ರಿ ಚಾರ್ಜ್ ಆಗಲ್ಲ ಅರ್ಧ ಗಂಟೆ TV ನೋಡಿದ್ರೆ. ಒಂದು 10-15 ನಿಮಿಷ ಯಾವುದೋ ಎಂಟರ್ಟೈನ್ಮೆಂಟ್ ಬಂದಾಗ ನೋಡಿ, ಮಕ್ಕಳ ಕಾರ್ಯಕ್ರಮಗಳು ಬಂದರೆ ನೋಡಿ, ಅಥವಾ ಹಿರಿಯ ಇದು.